ಮುಖ್ಯಮಂತ್ರಿ ಬದಲಾವಣೆ ಆಗತ್ತೋ ಬಿಡುತ್ತೋ, ಸಚಿವ ಸಂಪುಟ ಪುನರ್ರಚನೆಯಾಗೋದಂತೂ ಖಚಿತ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಈಗ ಲಾಬಿ ಟೈಮ್. ನಿನ್ನೆ ಶಾಸಕ ಯಶವಂತರಾಯಗೌಡ ಪಾಟೀಲರ ಹೇಳಿಕೆಯನ್ನು ಗಮನಿಸಿದ್ರಿ. ಸಚಿವ ಸ್ಥಾನ ಸಿಗದೆ ಹೋದ್ರೆ 24 ಗಂಟೆಯಲ್ಲಿ ದೊಡ್ಡ ನಿರ್ಧಾರ ತಗೊಳ್ತೀನಿ ಅಂದಿದ್ರು ಅವರು. ಇನ್ನೊಂದು ಕಡೆ ಸಂಸದ ತುಕಾರಾಂ ಎರಡನೆಯ ಸಲ ಮಾತಾಡ್ತಿದ್ದಾರೆ, ನನ್ನ ಪತ್ನಿಗೆ ಸಚಿವ ಸ್ಥಾನ ಸಿಗಬೇಕು ಅಂತ. ಸಂಡೂರು ವಿಧಾನಸಭಾ ಚುನಾವಣೆಯಲ್ಲಿ ತುಕಾರಾಂ ಗೆದ್ದಿದ್ರು. ಪಕ್ಷದ ಸೂಚನೆಯ ಮೇರೆಗೆ ಸಂಸತ್ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ಸಂಸದರಾಗಿ ಹೋಗಿದ್ದಾರೆ. ಸಂಡೂರು ಉಪಚುನಾವಣೆಗೆ ಕಾಂಗ್ರೆಸ್ ತುಕಾರಾಂ ಅವರ ಪತ್ನಿ ಅನ್ನಪೂರ್ಣ ಅವರಿಗೆ ಟಿಕೆಟ್ ಕೊಡ್ತು, ಅವರು ಗೆದ್ದಿದ್ದಾರೆ. ಪಕ್ಷಕ್ಕಾಗಿ ನಾನು ತ್ಯಾಗ ಮಾಡಿದ್ದೀನಿ, ನಾನು MLA ಆಗಿದ್ರೆ ಈಗ ಮಿನಿಸ್ಟರ್ ಆಗ್ತಿದ್ದೆ, ನಾನು MP ಆಗಿ ಅಲ್ಲಿಗೆ ಹೋಗಿದ್ದೀನಿ ಪಕ್ಷದ ಸೂಚನೆಯ ಮೇರೆಗೆ. ನನ್ನ ಹೆಂಡತಿ ಈಗ ಸಚಿವೆಯಾಗಬೇಕು ಅನ್ನೋದು ಅವರ ಆಗ್ರಹ. ಬಳ್ಳಾರಿಯಿಂದ ನಾಗೇಂದ್ರ ಅವರಿದ್ರು. ನಾಗೇಂದ್ರ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಆರೋಪದಲ್ಲಿ ರಾಜೀನಾಮೆ ಕೊಟ್ಟಿದ್ದಾರೆ. ನಾಗೇಂದ್ರ ಅವರಿಗೆ ಟಾಂಗ್ ಕೊಡೋ ರೀತಿಯಲ್ಲಿ ತುಕಾರಾಂ ಮಾತಾಡ್ತಾರೆ. ಕ್ಲೀನ್ ಹ್ಯಾಂಡ್ ಒಬ್ಬರಿಗೆ ಅವಕಾಶ ಸಿಗಬೇಕು ಅಂತ. ಬೇಳೂರು ಗೋಪಾಲಕೃಷ್ಣ ಕೂಡ ಒತ್ತಡ, ನನ್ನ ಹಕ್ಕು ಮಂತ್ರಿ ಆಗೋದು ಅಂತ.
ಹೈಕಮಾಂಡ್ ಕೂಡ ಇವತ್ತು ತೀರ್ಮಾನ ಮಾಡ್ತಾ ಇದ್ದಾರೆ ಎಲ್ಲ ಕಂಪ್ಲೀಟಾಗಿ. ಒಂಥರ ಕ್ಲೀನ್ ಇಮೇಜು, ಯಾರು ನಮ್ಗೆ ಆಡಳಿತ ಮಾಡಬೇಕು, ಹೆಂಗೆ, ಯಾರು ಪಕ್ಷದ ಪರವಾಗಿ, ಯಾರು ಆಡಳಿತದ ಪರವಾಗಿ ಯಾವ್ದಿದೆ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಹೈಕಮಾಂಡ್ ಒಳ್ಳೆ ತೀರ್ಮಾನ ಮಾಡಿ, ಯಾಕಂದ್ರೆ 28ಕ್ಕೆ ಬರಬೇಕಲ್ಲ ಮತ್ತೆ ನಾವು. ಸೊ ಇದನ್ನೆಲ್ಲ ಇಟ್ಕೊಂಡು ಒಳ್ಳೆ ತೀರ್ಮಾನ ಆಗ್ತಾ ಇದೆ. ಒಂದು ವಿಶೇಷವಾಗಿ ಇವತ್ತು ಒಳ್ಳೆಯ ಒಂದು ಇದಕ್ಕನ್ನು ಕೊಟ್ಟು, ಒತ್ತನ್ನು ಕೊಟ್ಟು ಈ ಸರಿ ಅದನ್ನು ಮತ್ತೆ ಸ್ಟ್ರೆಂತ್ ಆನ್ ಮಾಡಿ ಅಭಿವೃದ್ಧಿ ಪರವಾಗಿ ಮಾಡ್ತಕ್ಕಂಥ ಒಂದು ರಿಷಫಲ್ ಕೂಡ ಆಗುತ್ತೆ. ಆಮೇಲೆ 2028 ಕೂಡ ನಾವೇ ಸರ್ಕಾರ ರಚನೆ ಮಾಡ್ತದ, BJP ನೋಡ್ಕೊಂಡು ಕುಂದ್ರಬೇಕು ಅಷ್ಟೇ ಇಲ್ಲಿ. ಅವ್ರು ಹೇಳ್ತಾ ಇದ್ದಾರೆ ಏನಿಲ್ಲ, ನಾವು 2 ವರ್ಷ ಆದ್ಮೇಲೆ ನಮ್ದು ಯಾವುದು ಬರಂಗಿಲ್ಲ, ನಮ್ಮದು ಕಂಪ್ಲೀಟಾಗಿ 2028 ಕೂಡ ನಮ್ಮದೇ ಸರ್ಕಾರ.
CM ಆಗಬೇಕನ್ನೋದು ಹಿರಿಯ ಯಾರು ಇದ್ದಾರೆ, ಮಂತ್ರಿಗಳಿದ್ದಾರೆ, ಕೇಳ್ತಾರೆ, ಅದರಲ್ಲಿ ಸಹಜವಾಗಿ ಇಲ್ಲ ಅಂತ. ಈಗ ನಾನು ಮಂತ್ರಿ ಕೇಳ್ತೆ ಅಲ್ವನ್ರಿ, ನನಗೆ ಮಂತ್ರಿ ಆಗಬೇಕನ್ನೋ ನಾವು ಸೀನಿಯರ್ ಇದ್ದೀನಿ, 3 ಸರಿ ಗೆದ್ದಿದ್ದೀನಿ, ಒಬ್ಬ ಹಿಂದುಳಿದ ವರ್ಗದಲ್ಲಿ ಬಂದಿದ್ದೀನಿ, ನನಗೊಂದು ನಾಯಕತ್ವ ಕೊಡಿ, ನನಗೊಂದು ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳ್ತೀನಿ. ನನ್ನ ಹಕ್ಕು ಕೇಳೋಕ್ಕೆ ಏನು ತಪ್ಪಿದೆ? ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕೇಳಲಿಕ್ಕೆ ಏನು ಹಕ್ಕಿದೆ? ಕೇಳಬೇಕು, ಕೇಳಲಿ ಬಿಡಿ, ಅದೇನು ತಪ್ಪೇನಿಲ್ಲ. ಆದರೆ ಕೊಡುವಂಥ ನಿರ್ಧಾರ ಮಾಡೋದು ಪಕ್ಷ ಮಾಡ್ತಾರೆ ಅಲ್ವಾ, ಹೈಕಮಾಂಡ್ ಮಾಡ್ತಾರೆ. ಅದಕ್ಕೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಕು? ಹೈಕಮಾಂಡ್ ಯಾರು ತೀರ್ಮಾನ ಹೇಳಿದಾರಲ್ಲ, ಮುಖ್ಯಮಂತ್ರಿ ಹೇಳಿದಾರಲ್ಲ, ನನಗೆ ಮುಂದುವರ್ಸಿದ್ರೆ ನಾನು ಇರ್ತೇನೆ, ಮುಂದುವರ್ಸಿದ್ರೆ ಇರೋದು ಅಂತ ಅವರೇ ಹೇಳಿದ್ದಾರೆ. ಹಾಗೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧರಾಗ್ತಾರೆ ಎಲ್ಲರೂ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.